ಅಂದರೆ ನೀವು ಹೋಗುವಾಗ ಎಷ್ಟು ಲೆಕ್ಕಾಚಾರಗಳಿತ್ತು, ಏನು ಲೆಕ್ಕಾಚಾರಗಳಿತ್ತು, ಎಷ್ಟು ವಾರ ಇರ್ಬೋದು ಅನ್ನೋಂಥದ್ದು? ಈಗ ಆಲ್ರೆಡಿ ಹೊರಗೆ ಬಂದಿದ್ದೀರಾ. ಈ ಹಂತಕ್ಕೆ ಬಿಗ್ ಬಾಸ್ ಮನೆಯ ಒಳಗೆ ಅವಿನಾಶ್ ಇದ್ದಿದ್ರೆ ಆ, ಹೇಗೆಲ್ಲ ಗೇಮ್ ಇರ್ತಿತ್ತು ಅಂತ?
ತುಂಬ ಒಳ್ಳೆ ಕ್ವಶನ್ ಸರ್. ಆ್ಯಕ್ಚುಲಿ ನನಗೆ ಇದು ಯಾರು ಕೇಳೇ ಇರಲಿಲ್ಲ. I mean, ತುಂಬ ಖುಷಿ ಆಗುತ್ತೆ ಆನ್ಸರ್ ಮಾಡೋಕ್ಕೆ. ಹೇಳ್ತೀನಿ, ಒಂದು ಹೇಳ್ತೀನಿ, ನಾನು ಹೊರಗಡೆ ಒಳಗಡೆ ಹೋಗಬೇಕಾದ್ರೆ ಫಸ್ಟ್ ಬಿಗ್ ಬಾಸ್ ಮೇಕರ್ಸ್ ಏನಿದ್ದಾರೆ ಅವ್ರ ಹತ್ರ ನಾನು ಕೇಳಿದಂಥ ಒಂದೇ ಒಂದು ಇಂಪಾರ್ಟೆಂಟ್ ಕ್ವಶನ್ ಏನಂದರೆ, ವೈಲ್ಡ್ ಕಾರ್ಡ್ ಕಂಟೆಸ್ಟೆಂಟ್ ಅಂತ ಹೋದಾಗ ಅವರಿಗೆ ಎಷ್ಟು ಪರ್ಸೆಂಟ್ ಚಾನ್ಸ್ ಇದೆ ವಿನ್ ಆಗೋದಕ್ಕೆ, ಅಥವಾ ಚಾನ್ಸೇ ಇಲ್ವಾ, ಸುಮ್ಮನೆ ಹೋಗ್ಬಿಟ್ಟು ನಾವು ಒಂದಷ್ಟು ವಾರ ಕಳೆದ್ಬಿಟ್ಟು ಏನೋ ಅಲ್ಲಿ ಇಂಪ್ಯಾಕ್ಟ್ ಮಾಡಿಬಿಟ್ಟು ಬರೋದಾ, ಅಥವಾ ಚಾನ್ಸ್ ಇದೆಯಾ? ನನಗೆ ಇದೊಂದು ಆನ್ಸರ್ ಹೇಳಿದ್ರೆ ನಾನು ಮುಂದಿನ ಸ್ಟೆಪ್ ತೊಗೋಬೋದು ಅಂತ. ಸೊ ಅವ್ರು ಕೊಟ್ಟಂಥ ಒಂದು ಆನ್ಸರ್ ಏನಂದರೆ, ನೀನು ವೈಲ್ಡ್ ಕಾರ್ಡ್ ಕಂಟೆಸ್ಟೆಂಟ್ ಹೋದಾಗ ಚಾನ್ಸಸ್ ಇದೆ, ಬಟ್ ತುಂಬ ತೀರಾ ಕಡಿಮೆ ಚಾನ್ಸಸ್ ಇರುತ್ತೆ. ಪ ಒಂದು ಹಂಡ್ರೆಡ್ ಪರ್ಸೆಂಟಲ್ಲಿ ತುಂಬ ತೀರಾ ಎಷ್ಟು ಪರ್ಸೆಂಟ್ ಇದೆ, ಒಂದು ಪರ್ಸೆಂಟ್ ಚಾನ್ಸ್ ಇದೆಯಾ ಸರ್ ಅಂತ ಕೇಳಿದಾಗ ಹಂಡ್ರೆಡ್ ಪರ್ಸೆಂಟ್ ಒಂದು ಪರ್ಸೆಂಟ್ ಚಾನ್ಸ್ ಇದೆ, ಸರಿ ನಾನು ಒಪ್ತೀನಿ ಅಂತ ಹೇಳ್ದಂತ ಹೇಳಿ ಹೋದವನು. ಸೊ ಆ ಹಂಗಂತ ಇರಬೇಕಾದ್ರೆ ನನಗೆ ಒಳಗಡೆ ಹೋದಾಗ ನಾನು ಫಿನಾಲೆಗೆ ಹೋಗ್ಬಿಟ್ಟು ವಿನ್ ಆಗಬೇಕಂತಲೇ ಹೋದವನು. ಸುಮ್ಮನೆ ವೈಲ್ಡ್ ಕಾರ್ಡ್ ಹೋಗ್ಬಿಟ್ಟು ಏನೋ ಫೇಮ್ ನೇಮ್ ಮಾಡಬೇಕು ಅಥವಾ ಒಂದು ನಾಲ್ಕು ವಾರ ಎಲ್ಲರೂ ಗುರುತಿಸ್ಬೇಕಂತ ಹೋದವನೇ ಅಲ್ಲ ಸರ್. ನನಗೆ ಆ ಥರ ಒಂದು ಮೈಂಡ್ಸೆಟಲ್ಲಿ ಇವಾಗಲೂ ಏನಾದರೂ ಒಂದು ಚಿಕ್ಕ ಗೇಮ್ ಬಂದ್ರೂ ಅಷ್ಟೇ ಪಾಸಿಟಿವ್ ಆಗಿ ಆಡಿದ್ದೀನಿ, ಅಷ್ಟೇ ಅಗ್ರೆಸಿವ್ ಆಗಿ ತೊಗೋಬೇಕು, ಯಾವ ಗೇಮನ್ನು ತೊಗೋಬೇಕು ಹಂಗೆ ತೊಗೊಂಡಿದ್ದೀನಿ. ಸೊ ಇವಾಗ ಇದ್ದರೆ ನಾನು I think ಆ ವೀಕ್ ನಾನು ಏನಾದರೂ ಎಲಿಮಿನೇಟ್ ಆಗಿಲ್ಲ ಅಂದರೆ ಫಿನಾಲೆ ಟಾಪ್ ಫೈವಲ್ಲಿ ನಾನು ಇರಬಹುದಿತ್ತು ಅಂತ ನನಗೆ ಅನಿಸುತ್ತೆ.